ನಮ್ಮೆಲ್ಲರಿಗೂ ಮಹಾ ಹಬ್ಬಗಳಲ್ಲೊಂದಾದ ಇರುಳಿನ ಹಬ್ಬ ಮಹಾಶಿವರಾತ್ರಿ. ಆ ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಹಾಗೆಯೇ ಚಂದ್ರನನ್ನು ಪರಮಶಿವನು ಮುಡಿಗೇರಿಸಿದ ದಿನವೂ ಸಹ ಹೌದು. ಬನ್ನಿ ಹಾಗಾದರೆ ಚಂದ್ರನು ಪರಶಿವನ ಮುಡಿಗೇರಿದ ಕುತೂಹಲಕರ ವಿಚಾರವನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ರಾಜ ಪ್ರಜಾಪತಿ ದಕ್ಷ ತನ್ನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನು ಚಂದ್ರನೊಂದಿಗೆ ಮದುವೆ ಮಾಡಿಸಿದ್ದನು. ಇಪ್ಪತ್ತೇಳು ಹೆಂಡತಿಯರಲ್ಲಿ ರೋಹಿಣಿ ಅವನಿಗೆ ಅತ್ಯಂತ ಹತ್ತಿರವಾಗಿದ್ದಳು. ಇದರಿಂದ ದುಃಖಿತರಾದ ಚಂದ್ರನ ಉಳಿದ ಪತ್ನಿಯರು ತಮ್ಮ ತಂದೆ ಪ್ರಜಾಪತಿ ದಕ್ಷನಿಗೆ ಚಂದ್ರನ ವಿರುದ್ಧ ದೂರು ನೀಡಿದರು. ಆಗ ದಕ್ಷನು ಚಂದ್ರನನ್ನು ಕ್ಷಯರೋಗದಿಂದ ಬಳಲುವಂತೆ ಶಾಪ ನೀಡಿದನು. ಈ ಕಾರಣದಿಂದ ಚಂದ್ರನ ಸೌಂದರ್ಯ ಕಡಿಮೆಯಾಗುತ್ತಲೇ ಇತ್ತು. ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಾ ಹೋದನು. ಇದರಿಂದ ಅವಮಾನಿತನಾದ ಚಂದ್ರ ಸಮುದ್ರ ತೀರದಲ್ಲಿ ಮರಳಿನಡಿ ಬಚ್ಚಿಟ್ಟುಕೊಂಡ. ಇದರಿಂದ ಪ್ರಕೃತಿ ಸಮತೋಲನ ಕದಡತೊಡಗಿತು. ಚಂದ್ರನ ತೊಂದರೆಯನ್ನು ನೋಡಿದ ದೇವರ್ಷಿ ನಾರದ ಶಿವನನ್ನು ಪೂಜಿಸುವಂತೆ ಸಲಹೆ ನೀಡಿದ. ಚಂದ್ರನು ಶಿವನನ್ನು ತನ್ನ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸತೊಡಗಿದನು. ಶಿವನ ಕೃಪೆಯಿಂದ ಚಂದ್ರನು ತನ್ನ ಪೂರ್ಣ ಪ್ರಮಾಣದಲ್ಲಿ, ಅಂದರೆ ಹುಣ್ಣಿಮೆಯ ಚಂದ್ರನಾಗಿ ಕಾಣಿಸಿಕೊಂಡನು. ಚಂದ್ರನು ದಕ್ಷನ ಶಾಪದಿಂದ ಸಂಪೂರ್ಣವಾಗಿ ಮುಕ್ತಿ ನೀಡಲು ಶಿವನಲ್ಲಿ ಅಂಗಲಾಚಿದನು. ಚಂದ್ರನ ಮಾತನ್ನು ಕೇಳಿದ ಶಿವನು, ನಿನ್ನ ತಪ್ಪು ಕ್ಷಮಿಸುವಂಥದ್ದಲ್ಲ, ಆದರೆ ಸೃಷ್ಟಿಯ ಹಿತಕ್ಕಾಗಿ ಜೀವದಾನದ ವರದಾನವನ್ನು ನೀಡುವುದಾಗಿ ಭರವಸೆ ಕೊಡುತ್ತಾನೆ. ದಕ್ಷ ಪ್ರಜಾಪತಿಯ ಶಾಪದಿಂದ ಚಂದ್ರನಿಗೆ ಸಂಪೂರ್ಣವಾಗಿ ಮುಕ್ತಿ ಕೊಡಲು ಸಾಧ್ಯವಿಲ್ಲ. ಆದರೆ ನನ್ನ ಶಿರದ ಮೇಲೆ ಧಾರಣೆ ಮಾಡುವ ಮೂಲಕ ಚಂದ್ರನಿಗೆ ಜೀವದಾನ ನೀಡುತ್ತೇನೆಂದು ಪರಮಶಿವನು ಹೇಳುತ್ತಾನೆ. ಅಂದಿನಿಂದ ಪರಮಶಿವನು ಚಂದ್ರದೇವನನ್ನು ತನ್ನ ಶಿರದ ಮೇಲೆ ಧಾರಣೆ ಮಾಡುತ್ತಾನೆ. ದಕ್ಷ ಪ್ರಜಾಪತಿಯ ಶಾಪದ ಕಾರಣದಿಂದ ಚಂದ್ರನು ಪ್ರತಿ ಹದಿನೈದು ದಿನಗಳ ಕಾಲ ಆಕಾರದಲ್ಲಿ ಚಿಕ್ಕದಾಗಿ ಕರಗುತ್ತಾ ಹೋಗುತ್ತಾನೆ. ನಂತರ ಶಿವನ ಅಭಯದ ಕಾರಣದಿಂದಾಗಿ ಮತ್ತೆ ಹದಿನೈದು ದಿನಗಳ ಕಾಲ ಆಕಾರದಲ್ಲಿ ವೃದ್ಧಿಸುತ್ತಾ ವಾಸ್ತವ ಆಕಾರಕ್ಕೆ ಬರುತ್ತಾನೆ. ಇದನ್ನೇ ಅಮಾವಾಸ್ಯೆ, ಹುಣ್ಣಿಮೆ ಅಂತ ಚಂದ್ರನ ಆಕಾರದ ಮೂಲಕ ನಾವು ತಿಳಿಯುತ್ತೇವೆ.
ಹೀಗೆ ಚಂದ್ರ ಶಿವನ ಶಿರದಲ್ಲಿ ನೆಲೆಗೊಳ್ಳುವುದಲ್ಲದೆ ದಕ್ಷನ ಶಾಪದಿಂದಲೂ ಕೂಡ ವಿಮುಕ್ತನಾಗುತ್ತಾನೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹೀಗೆ ಶಿವನು ಚಂದ್ರನನ್ನು ತನ್ನ ಮುಡಿಗೇರಿಸಿದ ದಿನವೇ ಆ ಮಹಾಶಿವರಾತ್ರಿಯಾಗಿರುತ್ತದೆ. ಹಾಗೆಯೇ ಇಂದು ಚಂದ್ರನು ಶಿವನನ್ನು ಪೂಜಿಸಿದ ಸ್ಥಳವನ್ನು ಸೋಮನಾಥ ಎಂದು ಕರೆಯಲಾಗುತ್ತದೆ. ಅಂದರೆ ಚಂದ್ರನ ಅಧಿಪತಿ ಎಂದರ್ಥ. ಚಂದ್ರನು ಪ್ರಾರ್ಥಿಸಿದ ಲಿಂಗವು ಸೋಮನಾಥ, ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದು. ಸೋಮನಾಥವು ಚಂದ್ರದೇವನೇ ನಿರ್ಮಿಸಿ ಪೂಜಿಸಿದ ದೇವಾಲಯವಾಗಿದೆ ಎಂದು ಪುರಾಣ ಹೇಳುತ್ತದೆ. ಹಾಗಾಗಿ ಸೋಮನಾಥ ಎಂದರೆ ಚಂದ್ರನ ರಕ್ಷಕ ಎಂದರ್ಥ. ಅಲ್ಲದೆ ಸೋಮನಾಥದಲ್ಲಿ ಚಂದ್ರನು ಅತ್ಯಂತ ಪ್ರಕಾಶಮಾನವಾಗಿರುತ್ತಾನೆ ಎಂದು ಕೂಡ ನಂಬಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ದಕ್ಷನ ಈ ಇಪ್ಪತ್ತೇಳು ಹೆಣ್ಣು ಮಕ್ಕಳು ವೈದಿಕ ಜ್ಯೋತಿಷ್ಯದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಾಗಿದ್ದಾರೆ. ಚಂದ್ರನು ಒಂದೊಂದು ನಕ್ಷತ್ರ ಪುಂಜದಲ್ಲಿ ಸರಿಸುಮಾರು ಒಂದು ದಿನ ಕಳೆಯುತ್ತಾನೆ. ಆದ್ದರಿಂದ ಚಂದ್ರನ ತಿಂಗಳು ಸುಮಾರು ಇಪ್ಪತ್ತೇಳು ದಿನಗಳನ್ನು ಒಳಗೊಂಡಿರುತ್ತದೆ. ಹಾಗೆಯೇ ಶಿವನು ತನ್ನ ದೈವಿಕ ಪತ್ನಿ ಪಾರ್ವತಿಯೊಂದಿಗೆ ಮದುವೆಯಾದ ದಿನವೂ ಸಹ ಶಿವರಾತ್ರಿ ದಿನವೇ ಆಗಿರುತ್ತದೆ. ಇನ್ನು ವೈಜ್ಞಾನಿಕವಾಗಿ ಹೇಳುವುದಾದರೆ, ಸೂರ್ಯ ಮತ್ತು ಚಂದ್ರರ ಚಲನೆಯಲ್ಲಾಗುವ ಎಲ್ಲ ಕಾಲ ವ್ಯತ್ಯಾಸಕ್ಕೆ ನಮ್ಮ ದೇಹ ಹೊಂದಿಕೊಳ್ಳಬೇಕಾಗುತ್ತದೆ. ಈ ಸಮಯದಲ್ಲಿ ಚಳಿಗಾಲವು ಮುಗಿದು ಬೇಸಿಗೆ ಕಾಲವು ಪ್ರಾರಂಭಗೊಳ್ಳುವುದು. ಅಂದರೆ ಈ ದಿನದಂದು ಚಳಿಗಾಲ ಉತ್ತುಂಗದಲ್ಲಿದ್ದು ಕೃಷ್ಣ ಪಕ್ಷದ ಕೊನೆಯ ದಿನವೂ ಸಹ ಆಗಿರುತ್ತದೆ. ಈ ದಿನದಲ್ಲಿ ಸೂರ್ಯನ ಶಾಖ ಕಡಿಮೆಯಾಗಿರುತ್ತದೆ ಮತ್ತು ಚಂದ್ರನ ಪ್ರಕಾಶವು ಕ್ಷೀಣಿಸಿರುತ್ತದೆ. ಮಹಾಶಿವರಾತ್ರಿ ದಿನದಂದು ನಾವು ಮಾಡುವ ಶಿವನ ಪೂಜೆ, ಉಪವಾಸಗಳು ನಮಗೆ ದೈಹಿಕವಾಗಿ ತುಂಬ ಉಪಯುಕ್ತ. ಅಂದು ಪರಮಶಿವನಿಗೆ ನೀರಿನ ಅಭಿಷೇಕ ಮತ್ತು ಬಿಲ್ವಪತ್ರೆಯ ಪೂಜೆಯ ಸಮಯದಲ್ಲಿ ಬಿಲ್ವದ ಸುಗಂಧ ನಮ್ಮ ಉಸಿರಾದಾಗ ನಮ್ಮ ಉಸಿರಾಟದ ತೊಂದರೆ ನಿವಾರಣೆಯಾಗುತ್ತದೆ. ಜೊತೆಗೆ ಪ್ರಮುಖ ಕ್ಷೇತ್ರಗಳಲ್ಲಿ ಹೆಚ್ಚಿನ ಗುರುತ್ವಾಕರ್ಷಣಾ ಶಕ್ತಿಯಿದ್ದು ಅದನ್ನು ಶಿವಶಕ್ತಿ ಎಂದು ಕೂಡ ಕರೆಯಲಾಗುತ್ತದೆ. ಇನ್ನು ವಿಶೇಷವಾಗಿ ಈ ಮಹಾಶಿವರಾತ್ರಿ ದಿನದಂದು ಸೃಷ್ಟಿಯಲ್ಲಿ ಹೆಚ್ಚಿನ ಶಕ್ತಿ ಸಂಚಯವಾಗುವ ಕಾರಣ ನಾವೆಲ್ಲ ಜಾಗೃತವಾಗಿದ್ದು ಆ ಶಕ್ತಿಯ ಅನುಭೂತಿ ಪಡೆಯುವುದು ನಮ್ಮ ಭೌತಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮಕ್ಕೆ ಬಹಳ ಪ್ರಯೋಜನಕಾರಿಯಾಗಿರುತ್ತದೆ. ಹಾಗೂ ಸಂತೋಷ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸಲು ಅನುಕೂಲವಾಗುವುದೆಂದು ನಮ್ಮ ಹಿರಿಯರು ಶಿವರಾತ್ರಿಯನ್ನು ಜಾಗರಣೆ ಮಾಡುವ ಮೂಲಕ ಆಚರಿಸುತ್ತಾ ಬಂದಿದ್ದಾರೆ.
ಇನ್ನು ವಿಶೇಷವಾಗಿ ಅಹೋರಾತ್ರನಿಗೆ ನಮನಗಳನ್ನು ತಿಳಿಸುತ್ತಾ ಧನ್ಯವಾದ ಶೃಂಗಪ್ರಿಯ.